कोई नहीं, कोई नहीं. ಇವ್ರು ನೋಡ್ರಿ ಇಬ್ಬರದು ಪಾನಿಪುರ ತಿನ್ನೋ ಸ್ಟೈಲ್. ಇಲ್ಲಿ ನೋಡ್ರಿ, ನಮ್ ಚಿಕ್ಕು ಹೇಳ್ತಾನ ತತ್ತಿ ಕಾಯಿಸ್ಲಕ್ ಇಡು ನಾ ತಿತ್ತೀನಂತ.
मम्मी खाएगा नहीं क्या?
ಕಾಯಗ.
खाएगा, देखो ಫ್ಯಾನ್ಸಿ ಮಮ್ಮಿ ಭಾಂಡ್ಯ.
ಇದೆಲ್ಲ ಮಾಡ್ಬೇಡ ಬಿಡು, ಹಿಂಗ್ಯಾಕ್ ಮಾಡತ್ತಿದಿ?
ಅರೆ ಏನೂ ಇಲ್ಲ ಮಮ್ಮಿ.
ಜಾಸ್ತಿ ಮಾಡತ್ತೇನ್ ನೀ ಅಗಾವ?
ಅರೆ ಏನೂ ಇಲ್ಲ ಮಮ್ಮಿ, ನಾನು ನೋಡಿ. ನೋಡಿ ಫ್ರೆಂಡ್ಸ್, ಫ್ರೂಟ್ ಚಾಟ್. ನೋಡಿ ಫ್ರೆಂಡ್ಸ್, ಮಮ್ಮಿಗ ಹಿಟ್ಟು ತೊಳಿ.
ಎಲ್ಲರಿಗೂ ನಮಸ್ಕಾರ, welcome to Ambika Santosh kutumba blog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ.
ಮಮ್ಮಿಗೆ ಇಲ್ಲಿ ಇಡ್ಲಿ ರವೆ ಹಾಕ್ಲತ್ತ ಮಮ್ಮಿ.
ನಾನು ನೋಡ್ರಿ ಈಗ ಬ್ಯಾಳಿನೂ ನೆನೆ ಇಟ್ಟಿನ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತೆ. ಈಗ ಏನು ಮಾಡ್ತೀನಿ ಅಂದ್ರೆ, ರವಾ ಅದ ಅಲ್ರಿ, ಇದಕ್ಕೆ ಈಗ ನೆನೆ ಹಾಕ್ಬಿಡ್ತೀನಿ. ಮೊದಲೇ ಚಳಿ ಅದ ಅಲ್ರಿ ಫ್ರೆಂಡ್ಸ್, ತೋ ಜಲ್ದಿ ನೆನೆಯಂಗಿಲ್ಲ ಇದು, ಉಬ್ಬಂಗಿಲ್ಲ. ಅದಕ್ಕೋಸ್ಕರ ಈಗ ಹಾಕಿ ಇಟ್ಟು ಬಿಡ್ತೀನಿ ರೀ. ಇದಕ್ಕೆ ಜಲ್ದಿ ಜಲ್ದಿ ಆಗ್ತದೆ. ಈಗ ನಾವು ಚಾನು ಕುಡ್ದೀವ್ರಿ ಫ್ರೆಂಡ್ಸ್, ಭಾಳ ಕೆಲಸಗಳವ. ಮತ್ತು ನಾನು ನಿಮಗೆ ಆಮ್ಯಾಗ ಸಿಗ್ತೀನಿ. ಇಬ್ರು ಸಾಬರೀಗ ಟ್ಯೂಷನ್ ಕೊಂಟಾರ, ಊಟ ಅದು ಎಲ್ಲ ಐತ್ ನೋಡ್ರಿ ಫ್ರೆಂಡ್ಸ್ ನಮ್ದು ಮಸ್ತ್ ಅನ್ನತ್ತ.
मेरा वॉच कहाँ है?
ಪಪ್ಪ ಹಾಕೊಂಡು ಹೋಗಿರ್ಬೇಕು.
ब्लैक वाला।
ಮೂರವ, ಮೂರದಾಗ ದಿನ ಒಂದೊಂದು ಹೈಕೊಂಡ್ ಹೋಗ್ತಾನವ.
नहीं, पापा फास्ट ट्रैक का नहीं पहनते, वो मेरा है।
ಇಲ್ಲ ಇಲ್ಲ.
मेरा वाला व्हाइट वाला वॉच कहाँ है?
ये देखो, ये फास्ट ट्रैक का है।
ಅತ್ತಿ ಹುಡುಕಾಡ್ತಾನ ಈಗ ಒಂದಮ್.
मेरा
ये वाला तो मेरा है फास्ट ट्रैक का।
ಟ್ಯೂಷನ್ ಹೋಲಕ್ ರೆಡಿ ಆಲತ್ತಾರ ನೋಡ್ರಿ ಇವ್ರೀಗ. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ ಹೊಂಟಾರ ಈಗ ಟ್ಯೂಷನ್ಕ. ಹಿಟ್ಟು ಹಚ್ಕೊಂಡು ಕೂತೀವಿ. ಹೆಂಗಾಗ್ಯದ ನೋಡ್ರಿ, ರೂಮ್ನು ಫುಲ್ ಫಾಗಿ ಫಾಗಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಸೊ ನಂದಂತೂ ಎಲ್ಲ ಮನಿದ ಕೆಲಸ ಆಗಿಬಿಟ್ಟದ ನೋಡ್ರಿ ಫ್ರೆಂಡ್ಸ್. ಎಲ್ಲ ನೀಟ್ ಆ್ಯಂಡ್ ಕ್ಲೀನ್, ಬರೀ ಭಾಂಡ ತೊಳಿಬೇಕು. ಈಗ ಊಟನೂ ಮಾಡ್ಕೊಂಡ್ಬಿಟ್ಟಿವ್ರಿ ಮೂರು ಜನ ಕಲ್ಕೇಸಿದ್ರ. ಅದೇ ಸಬ್ಸಿ ಪಲ್ಯ, ಚಪಾತಿ ಮಾಡಿದೆ ಬಿಸಿದು, ಅನ್ನ ಸಾರು ಉಂಡೆವು. ಇಟ್ಟು ಮನೆ ಸ್ವಚ್ಛ ಮಾಡಿದೆ, ಬಟ್ಟೆ ಎಲ್ಲ ಮಡ್ಚಿ ಮಾಡಿ ನೀಟಾಗಿ ಇಟ್ಟು, ಬಟ್ಟೆ ಇದ್ದೀವೆಲ್ಲ ಹೋಗಿ ಹೊರಗೆ ಒಣಗಿಸ್ ಬಂದೆ ಮಷೀನಾಗ ಒಣಗಿಸ್ಕೆಸಿನ. ಸೊ ಭಾಳಷ್ಟು ಕೆಲಸಗಳಿದ್ದು ಎಲ್ಲ ಮುಗ್ದದ. ಈಗ ಒಂದ್ ಜರ ಫ್ರೆಶ್ ಅಪ್ ಹಾಕಿಸಿ ಹೋಗಿ ಹೇರ್ ಕಟ್ ಮಾಡ್ಸ್ಕೊಂಡ್ ಬರ್ಬೇಕಂತ ಅಲ್ಲಕತ್ತೀನಿ. ಯಾಕಂದ್ರೆ ಊರಿಗೆ ಹೋದೆ ಬಾಗಲ್ ಮುಚ್ಚೋ ದನ ಕಾವನೆ ಪೂರಾ ಸಣ್ಣ ಅಲ್ಲಕತ್ತದ. ಸೊ ನೋಡಮ್ ಏನೇನ್ ಆತದ, ಏನು ಏನ್ ಸುದ್ದಿ ಅಂತ.
बाय बाय।
ಬಾಯ್. ಇಬ್ರು ಹೊಂಟಾರ ನೋಡ್ರಿ. ಬಾಯ್, ಟಾಟಾ. ಎರಡು ಬಾಗಲ್ ಚಂದ ಮುಂದ್ ಮಾಡು. ತೋ ಬಂದ್ ಬಾಕಿ ಸ್ನಾನ ಮುಗಿಸ್ಕೋಬೇಕಂತ ಅಲ್ಲತ್ತೀರಿ. ಯಾಕಂದ್ರೆ ಫಸ್ಟ್ ಹೇರ್ ಕಟ್ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಮನೆಗೆ ಕುಂದ್ರದು ಇರ್ತದಲ್ಲ. ತೋ ಬರ್ರಿ ಫ್ರೆಂಡ್ಸ, ಡೆಲ್ಲಿ ಚಳಿ ಹೆಂಗದ ಅಂತ ಕೇಸಿ ನನಗೆ ಎಲ್ಲರೂ ಪಕ್ಕ ಹೇಳ್ಬೇಕ್ರಿ, ಓಕೆನಾ? ಯಾರ್ಯಾರು ಇಲ್ಲಿ ಇದ್ದೀರ ಅವರು, ಉಳ್ದವ್ರಂತೂ ಗೊತ್ತೇ ಅದ ಬಿಟ್ಟು. ನಮ್ಮ ಕಡೆ ನಾರ್ಮಲ್ ಚಳಿ ಇರ್ತದ ಅಂತ ಕೇಸಿ. ನಮ್ಮ ಕರ್ನಾಟಕ ಕಡೆಗೆ ಊರಿಗೆ ಬರೋ ಖುಷಿ ರೀ ಅದು ಕೇಳೇಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ದಿಲ್ಲಿದಾಗ ಇಷ್ಟು ಚಳಿ ಅದ ರೀ, ಚಳಿನಿಂದ ಕಮ್ಸೆ ಕಮ್ ಒಂದು ಸ್ವಲ್ಪ ಏನಂತಾರೆ ರೀ, ನೆಮ್ಮದಿ ರೀ ಸಿಗ್ತದಲ್ಲ. ಅದಕ್ಕೆ ಊರಿಗೆ ಹೊಂಟು ಡುಯ್ ಅನ್ಕೋತ.
ಈಗ ನಾನು ರೆಡಿಯಾಗಿ ನೋಡ್ರಿ ಫ್ರೆಂಡ್ಸ್, ಮಸ್ತನತೆಗೆ ತಲೆದು ಬಾಚ್ಕೊಂಡೇನಿ, ಡ್ರೆಸ್ ಅದು ಎಲ್ಲ ಚೇಂಜ್ ಮಾಡ್ಕೇಸಿನ. ಇಲ್ಲಾಂದ್ರೆ ಹೀಟರ್ನು ರಿಪೇರಿ ಮಾಡಿಸ್ಕೊಂಬರೋದರಿ. ಯಾಕೋ ಏನೋ ಒಂದು ಸಲ ತಣ್ಣಗೆ ಹೊಡ್ಲಿತ್ತದ, ಒಂದು ಸಲ ಗರಂ ಹೊಡ್ಲಿತ್ತದ. ಹೀಟರ್ನು ರಿಪೇರಿ ಮಾಡೋದು. ಇದಕ್ಕಂತೂ ಇಲ್ಲೇ ಇಟ್ಟು ಹೋಗ್ತೀನಿ. ಆಮೇಲೆ ನಮ್ಮ ಚಿಕ್ಕು ಮಿಕ್ಕು ಬರ್ತಾರಲ್ರಿ, ಅವಾಗ ಹೋಗಿ ಇದಕ್ಕೆ ರಿಪೇರಿ ಮಾಡಿಸ್ಕೊಂಬರ್ಬೇಕು. ಫಸ್ಟ್ ಹೋಗಿ ನಾ ಹೇರ್ ಕಟ್ ಮಾಡಿಸ್ಕೊಂಬರ್ತೀನಿ. ಕೂದಲು ನೋಡ್ರಿ ಹೆಂಗಾಗ್ಯಾವ ಈಗ. ನೋಡ್ರಿ, ಚಳಿಯರ ಜಗ್ಗಿ ಅದ. ನಾ ಹೊಂಟೀನಿ ಈಗ ಹೇರ್ ಕಟ್ ಮಾಡ್ಸೋ ಸಲುವಾಗ. ತೋ ಬರ್ರಿ ಈಗ ಹೋಗಾಮ್. ಚಳಿ ಮಾತ್ರ ಜಗ್ಗಿ ಅದ ರೀ ಫ್ರೆಂಡ್ಸ್. ಇಲ್ಲಿ ಅಣ್ಣನ ಪಾರ್ಲರಿಗೆ ಬಂದೀನಿ. ಪಾರ್ಲರ್ ಅದ. ಇವ್ರ ಅಣ್ಣ ಹರ ನೋಡ್ರಿ, ಇವ್ರು ಮಸ್ತ್ ಹೇರ್ ಕಟ್ ಮಾಡ್ತಾರ.
क्लाइंट बनाने के लिए बात मान जा।
<laughs> भैया लाइट जलाने के लिए बोल रही, लाइट निकाल दिया।
क्या दीदी? हाँ बोलो।
अच्छा।
चेंज करना तो अब तो कुछ भी करवा सकते हो, हाईलाइट भी करवा सकते हो, ग्लोबल करवा सकते हो, फैशन फैशन की तरफ जा सकते हो।
ಅಣ್ಣ ನೋಡ್ರಿ ಎಷ್ಟು ನೀಟಾಗಿ ಹೇರ್ ಕಟ್ ಮಾಡ್ಯಾರ.
हाँ।
ನೋಡ್ರಿ, ಈಗ ನಾನು ಹೇರ್ ಕಟ್ ಮಾಡಿಸ್ಕೊಲತ್ತೀನಿ ಅಣ್ಣ ಕೈ ನಿಂತ. देखते भैया मेरा हेयर कट कैसे करेंगे। भैया कैसे करोगे?
अभी आता हूँ, 2 मिनट।
तो ನೋಡಮ್ರಿ ಹೆಂಗೆ ಮಾಡ್ತಾರಂತ ಕೇಸಿನ.
कितने बताया था आपको? ठीक है दी, thank you दी।
रवि।
हाँ।
ठीक है, मैं आपको कॉल करती हूँ, ठीक है?
ठीक है दीदी। आप बताओ कौन सा कट चाहिए आपको?
आप बोलो कैसा अच्छा लगेगा, क्योंकि मैं अब 2 साल बाद जाके वापस से हेयर कट करवा रही हूँ।
2 साल बाद करवा रहे हो ना आप?
सच में।
चलो ठीक है, एक बार लुक चेंज करते हैं फिर।
मैं हमेशा, पता है, मेरे पहले बहुत लंबे थे बाल, जब से बैंगलोर ऐसे आए थे, उसके बाद देखो ऐसे हो गए। तो मैं तब से पता है क्या करती हूँ, स्टेप कट करवा देती क्योंकि थोड़ा घने दिखे, वॉल्यूम भी दिखे और थोड़ा लुक अच्छा लगे करके।
वॉल्यूम आ जाए। नहीं, इससे पता क्या होता है, वो स्टेप ले तो लेते हो, इससे ना ग्रोथ कम हो जाती है।
अच्छा।
क्योंकि जहाँ नोचिंग।
का बोलो अब कैसा करें?
देखो दो ऑप्शन है हमारे पास, या लेजर या ट्रिमिंग। आप बताओ क्या करना है। हेलो।
ಅಣ್ಣ ಫುಲ್ಲು ಬ್ಯುಸಿ.
भैया यार क्लाइंट बैठे यार, मैं क्या करूँ, फंसा पड़ा हूँ यार, मैं फंसा पड़ा हूँ, मैं अकेला हूँ, लड़कियाँ भी नहीं है मेरे पास।
ನೋಡ್ರಿ, ನಾ ಚಾ ಕುಡ್ಲಿಕತ್ತೀನಿ.
मैं हमेशा सोचता हूँ मशीन चलाऊंगा आपकी।
ವಿತ್ತ ನನಗೆ ಮಠಿನೂ ಕೊಟ್ಟಾರ, ಬಟ್ ಈಗ ನಾ ತಿನ್ನಲಾಗೀನಿ, ಬರೀ ಚಾ ಕುಡ್ಲಿಕತ್ತೀನಿ ನೋಡ್ರಿ ಫ್ರೆಂಡ್ಸ್.
आपके पास कितना टाइम है मुझे बताओ। टाइम है ना, जैसे ही बेड खाली हो जाता मशीन चला दूँ। नहीं, सुबह तो आ जाता, सुबह फ्री था मैं।
हाँ, मैं कहा सुबह मैं कहा लगवा लूँ, इस टाइम दोबारा वॉश करा जाऊंगी।
ये तो है।
वॉश कौन कर रहा है?
नो नो, नहीं मैं तो मैं आपका रिस्क नहीं लेता फिर भी।
ಹೆಂಗೆ ಅನ್ಸ್ಲತ್ತದ್ರಿ? ಬಟ್ ರೇಟ್ ಮಾತ್ರ ಭಾಳ ಜಗ್ಗಿ ಹೇಳಕತ್ತಾನ ಅಣ್ಣ.
मैं वही बोल रही थी, क्लिप किस चीज़ के लिए होते हैं करके।
लॉक करने के लिए होता है।
अच्छा, ब्लैक वाले देखे थे, बट ये वाला है ना। बट भाई, ये जो शॉर्ट्स वाले, इनका क्या करें, जो ये एकदम अजीब है।
यही तो बोल रहा हूँ मैं अंदर गया तो ये टूटा हुआ नजर आया था। कमी लग रही तो बताओ।
ನೋಡ್ರಿ, ನನ್ನ ಹೇರ್ ಸ್ಟೈಲ್ ಹೆಂಗೆ ಅನ್ಸ್ಲತ್ತದ ಹೇಳ್ರಿ.
ಚಕ್ಕನ ಮನೆಗೆ ಬಂದೀವಿ. ತೋ ಅವರು ಚಾ ಕೊಟ್ರೆ ನಮಗ.
आता है कन्नड़ा, मतलब उनकी फैमिली जो मेंबर है उन सबको आता है, जो उनके बच्चे, क्योंकि शादी होने के वजह से सेटल हो गए तो बच्चों।
ಸ್ಟೇಷನರಿ ಹೋಗಿದ್ವಿ. ಅಣ್ಣ ಒಂದು ಏನ್ರೆ ಅದು ಫೋಟೋ ಕಾಪಿ ಮಾಡ್ಸೋಣ.
तक बनेगा?
ನಾ ಅಂದ್ರೆ ಒಂದು ಫ್ಲೂಟ್ ತೊಂದಿನಿ. ಈಗ ಮಮ್ಮಿ ಮಾರ್ಕೆಟಿಗೆ ಬಂದೀವಿ ಈಗ.
30 का, 40 तक।
ತರಕಾರಿ ನೋಡಿ ಗಾಯ್ಸ್, ಪಾಲಕ, ಬೈಂಗನ, ಗೊತ್ತಿಲ್ಲ ಇವು ಎಲ್ಲ.
ಇದು ಏನದ ಇದು?
ಕ್ಯಾಬೇಜ್.
ಹಾ.
ಅದು ಎಂತ ಶಿಮ್ಲಾ ಮಿರ್ಚ್.
ಶಿಮ್ಲಾ ಮಿರ್ಚ್. ಅಚ್ಚಾ, ಕನ್ನಡದಾಗ ಏನಂತಾರ?
ನಂಗೆ ಗೊತ್ತಿಲ್ಲ.
ಮಸಾಲೆ ತೊಲತ್ತಿ ನೋಡ್ರಿ ನಾ ಇಲ್ಲಿ.
और 30 का तेल दे दो।
ಈಗ ಪಾನಿಪುರಿ ತಿಲ್ಲತ್ತಾರ ಇಬ್ರು ಸಾಬ್ರು. ಮಸ್ತ್ ಅನ್ನತ್ತದ ಪಾನಿಪುರಿ ಅವ. ಇಲ್ಲಿ ತಿಲ್ಲತ್ತಾರ ನೋಡ್ರಿ ಇವ್ರು. ವಾ, ತಿನ್ ತಿನ್ರಿ, ಇರ್ಲಪ್ಪ ತಿನ್ರಿ. ನಾನು ಇಲ್ಲ, ನಾವು ಎಲ್ಲರ ಮುಂದೆ ಬೇಡ, ತಿನ್ರಿ ಇಬ್ರು ಗಪ್ಪ. ನಾ ಹೋಗಿದ್ರೆ ಬರೀ ಹೇರ್ ಕಟ್ ಮಾಡ್ಸಕ, ಹೀಟರ್ ರಿಪೇರಿ ಮಾಡ್ಸಕ. ಹೀಟರ್ ರಿಪೇರಿ ಆಲಿಲ್ಲ. ಇಷ್ಟೆಲ್ಲ ಸಾಮಾನ್ ತಗೊಂಡ್ ಕೇಸಿಂದ ನಾವು ಮನೆಗೆ ಹೊಂಟೀವಿ ನೋಡ್ರಿ ಈಗ.
आप यहाँ से जाओ, मैं यहाँ से जाता हूँ।
ಏ, ಜಾಸ್ತಿ ಮಾಡ್ಬಿಡಿ ಕಡೆ ಚಿಕ್ಕ. ಏ, ಬೇಡ, ಇಲ್ಲ ಬಾ. ಅಗೋನೆ ಮಾಡೋದು ಕಲ್ತಾನೀಗ. ನಡ್ರಿ, ಹೋಗಮ್ ಜಲ್ದಿ ಜಲ್ದಿ.
5 ರೂಪಾಯಿ ಸ್ನೀಕರ್ ತಗೋತೀನಿ ನಾನು.
ಮತ್ತೆ ಏ, ಈ ತಿನ್ಸಿನಿಷ್ಟ ಮಾಡಿನಿಷ್ಟು ಸಾಮಾನ್ ತೊಗೊಂಡಿನ್ರಿ, ಮತ್ತೆ ಬೇಕಂತ ನೋಡ್ರಿ ಇವ. ಸಲ ಗೊತ್ತದ ರೀ ಫ್ರೆಂಡ್ಸ್, ಇಂಥರ್ದಾಗೆ ನೋಡ್ರಿ ಒಬ್ರಿಗೆ ಮರ್ಡರ್ ಮಾಡ್ಕೆಸಿನ ಹಾಕಿರಿ ಚಿಕ್ಕಿ ಮಿಕ್ಕಿ ಅದೇ ಎಲ್ಲ ಕತ್ತಾರ ನೋಡ್ರಿ ಈಗ.
ಡ್ರಮ್ ಯಾರು ನೋಡಾರ? Blue drum.
ಖರೆ ಹೇಳ್ತೀನಿ ರೀ.
ನೀಲ ನೋಡ್ರಿ, ಸಣ್ಣಕ್ಕಿ ಹುಡುಗಿ ಬಂದಾಳ ನೋಡ್ರಿ, ಪೋರಿ. <laughs> बस बस मम्मी, बस बस, क्यूट लग रहे हो, बस, ओके, thank you. अरे अरे, आराम से, आराम से।
ಎಷ್ಟು ದಿನ ಅದು ಕಟ್ ಮಾಡ್ಸಿನ್ರಿ ಫ್ರೆಂಡ್ಸ್ ಕೂದಲ್. ಹೆಂಗೆ ಅನ್ಸ್ಲತ್ತದ್ರಿ?
ಚಂದ.
ಚಿಕ್ಕು ಮಿಕ್ಕು ಅವ್ರ ಪಪ್ಪರೇ ಎಕ್ದಮ್ ಸೂಪರ್ ಸೂಪರ್ ಗುಡ್ ಗುಡ್ ಅಲ್ಲತ್ತಾರಿ. ನಿಮ್ಗೆ ಹೆಂಗೆ ಅನ್ಸ್ಲತ್ತದ ಹೇಳ್ರಿ ನನ್ನ ಹೇರ್ ಸ್ಟೈಲ. ಯಾಕಂದ್ರೆ ಭಾಳ ದಿನ ಆಗಿತ್ತಲ್ರಿ ಮಾಡಿಸ್ಲಾರ್ದು. ಚಟ್ಕೋತಾವು, ಏನು ಮಾಡ್ತಾವ. ಚಿಕ್ಕುಗಂದ್ರೆ ಈಗ ತತ್ತಿ ಕಾಸು ಕೊಡ್ಬೇಕಂತ್ರಿ, ತಿಂತಾನಂತ. ತತ್ತಿ ಕುದಿಸ್ತಾರ ಬೇಟ, ಕಾಯಿಸ್ತಾರ? ಹೌದು.
हाँ, वो खा रहा था तो थोड़ा जीभ फिसल गया।
ಜೀಪ್ ಪಿಸಲ್ಗಿಯಾ?
हाँ।
ಇಬ್ರು ನೋಡ್ರಿ ಜಗಳ ಆಡ್ಲತ್ತಾರ, ತಿಲ್ಲತ್ತಾರ, ಜಗಳ ಆಡ್ಲತ್ತಾರ, ತಿಲ್ಲತ್ತಾರ. ಇಬ್ರಿಗೆ ಸಪ್ರೇಟ್ ಸಪ್ರೇಟ್ ತಂದ್ರೂ ಪ್ರಾಬ್ಲಮ್ಮೇ ನೋಡ್ರಿ ಫ್ರೆಂಡ್ಸ್. ಆಗ ವೈದ್ ಕೇಸಿನ ಸಾಂಬಾರು ಮಾಡಕ್ಕೆ ನೋಡ್ರಿ, ಸಾಂಬಾರು ಮಸಾಲ, ಸಾಂಬಾರು ಮಸಾಲ ಅಂತ ನೋಡ್ರಿ. ಈಗ ವೆಜಿಟೇಬಲ್ಸ್ ತೊಗೊಂಬಂದೀನಿ ರೀ. ಮತ್ತಂದ್ರೆ ಶೇಂಗಾ ನೋಡ್ರಿ ಫ್ರೆಂಡ್ಸ್, ಇಷ್ಟು ಶೇಂಗಾ ಸಿಕ್ಕ್ಯದ್ರಿ ಡೆಲ್ಲಿ ಅಂತ ಊರಾಗ, ಡೆಲ್ಲಿ ಅಂತ ಊರಾಗ, ದೇಶದ ರಾಜಧಾನಿ ಶೇಂಗಾ ನೋಡ್ರಿ, ಶೇಂಗಾ. ಮತ್ತಿದ್ರ ನಮ್ಮಲ್ಲಿ ಪುಟಾಣಿ ಕೊಡ್ರೋಣ ಅಂತಂದ್ರೆ ಈಗ ಭುನಾವ ಚನೆ ಅಂತಾರೆ, ಈಗ ಅಕ್ಕಿದು ಕೊಟ್ಟಾರ ಈಗ ನನಗೆ. ಮತ್ತು ಇನ್ನು ಪಾವು ಕೆಜಿ ಶೇಂಗಾ ತೊಗೊಂಡು ಮತ್ತು ಇವು ತೊಗೊಂಡೆ. ಮತ್ತು ಗೆಣಸು, ಮೆಣ್ಸಿಕಾಯಿ, ಪುಡಿ ಖಾರ ಮತ್ತಂದ್ರೆ ಧನಿಯಾ ಪೌಡ್ರ್, ಇದಿಷ್ಟು ತೊಗೊಂಡು ಬಂದೀನಿ ನೋಡ್ರಿ ನಾನು. ಮತ್ತು ಇವ್ರು ಸ್ಟಿಕ್ಕರ್ ಭೀ ಮತ್ತೊಂದು ಪೇಪರ್ ಜಿರಾಕ್ಸ್ ಮಾಡ್ಕೊಂಡಾರ, ಪಾನಿಪುರಿ ತಿಂದಾರ. ನಾ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ. ಇದು ಬರೀ ತಾತ್ಕಾಲಿಕ ಅದ ರೀ ಫ್ರೆಂಡ್ಸ್, ಓನ್ಲಿ ತಾತ್ಕಾಲಿಕ. ಯಾಕಂದ್ರೆ ಇದು ಒಂದೇ ರಾತ್ರಿ ನಡೀತದ. ನಾಳೆ ಮುಂಜಾನೆ ಮತ್ತೆ ನಾ ಹಿಂಗಿರ್ತಾವ್ರಿ ಇವು. ಹಿಂಗೆ ಹಿಂಗಾಗಿರ್ತಾವ್ರಿ, ಹಿಂಗೆ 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 ಪೋಚಿ ಪೋಚಿ ಅಪ್ಲೆ ಹಿಂಗೆ ಇಲ್ಲ ಹಿಂಗಾಗಿರ್ತಾವ್ರಿ. ಹಿಂಗೆ ಇದ್ದಿದ್ದು ಹಿಂಗಾಗ್ತಾವ್ರಿ. ಇದು ಒಂದೇ ದಿನ ಸ್ಟೈಲ್ ಹೊಡ್ಯಾದ್ರಿ ಬರೀ. ಈಗ ನೋಡ್ರಿ, ಜರದಾಗಿ ಹೆಂಗೈತೆ ನೋಡ್ರಿ. ಈಗ ಅಣ್ಣಲ್ಲತನ ಹೇರ್ ಸ್ಪಾದು ಮಾಡಿಸ್ರಿ ಬಂದು ಅಂತಿಗೆಸಿನ. ಅವಲತನ ತಿಂಗಳದಾಗ ಒಂದು ಎರಡು ಸಲ ಹೇರ್ ಸ್ಪಾ ಮಾಡಿಸ್ಕೋರಿ, ಚಂದ ಆಗ್ತದಂತ. ನೋಡಾಮ್ರಿ ಏನಾಗ್ತದ. ಹೌದು, ಚಂದ ಅನಿಸ್ತದೆ, ಲುಕ್ ಚೇಂಜ್ ಅನಿಸ್ಲತ್ತದ ಇಲ್ಲಿ ಹೇಳ್ರಿ ನಂದು. ನಮ್ಮ ಚಿಕ್ಕನ ಸಣ್ಣ ಪೂರಿಕ ಮಾ ಕಣ್ಣಂಗೆ ಕಾಣಿಸ್ಲತ್ತಿ ನೋಡಿ ಅಂತ.
प्रीतम।
ಇಲ್ಲಿ ಹಲ್ವಾ ತಿಲ್ಲತ್ತಾನ್ರಿ ಸಾಬ್, ಹಲ್ವಾ ಹಲ್ವಾ.
हलवे का जलवा।
ನೋಡ್ರಿ ಈಗ ಮಸ್ತನತ್ತೀಗ ಚಿತ್ರಾನ್ನ ಮಾಡ್ಬೇಕಂತ ಅಲ್ಲಕತ್ತೀನಿ ಬಿಸಿ ಬಿಸಿದು. ಎಲ್ಲ ವೆಜಿಟೇಬಲ್ಸ್ಗಳು ಹಾಕಿಸಿರ ಮಸ್ತ್ ಏನು ಮಾಡಮ್, ಈಗ ಒಂದು ಚಿತ್ರಾನ್ನ ಮಾಡಿಬಿಡಮ್. ಆಲೂ, ಸೋಯಾಬೀನ, ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ಕೊತ್ತಂಬರಿ, ಪುದೀನ, ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಕ್ದಮ್ ಸಖತ್ತಾಗಿ.
ಏನು ಮಾಡತ್ತೀನಿ ಅಂದ್ರೆ ಮಸ್ತನತ್ತ ಚಿತ್ರಾನ್ನ ಮಾಡತ್ತೀನಿ. ಅದಕ್ಕೋಸ್ಕರ ಎಲ್ಲಕ್ಕಿಂತ ಫಸ್ಟ್ ಅಂತೂ ನಾವು ಅಕ್ಕಿನೇ ತೊಗೋಬೇಕು ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ? ಸೊ ನಾವು ನೋಡ್ರಿ ಇವು ಅಕ್ಕಿ ಉಣ್ತೀವಿ ನೋಡ್ರಿ. ಪ್ಲಸ್ ಸೋಯಾಬೀನ್ ತೊಗೊಂಡಿನಿ, ಆಲೂ ತೊಗೊಂಡಿನಿ, ತೇಜ್ಪತ್ತ ಮತ್ತಂದ್ರೆ ಏನಂತಾರೆ ಲವಂಗ ಆಯಿತು, ಮೆಣಸು ಎಲ್ಲ ಇದ್ರಾಗ ಅವ ನೋಡ್ರಿ, ದಾಲ್ಚಿನಿ ಅದು. ಆ್ಯಂಡ್ ಅಲ್ಲ ಮತ್ತಂದ್ರೆ ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಟಮಾಟರ, ಧನಿಯಾ, ಪುದೀನ ಅಂದ್ರೆ ಏನಂತ ಕೊತ್ತಂಬೀರು ಮತ್ತಂದ್ರೆ ಪುದೀನ ತೊಗೊಂಡಿನಿ ರೀ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ ನೋಡ್ರಿ ಫ್ರೆಂಡ್ಸ. ಸೊ ಏನು ಮಾಡ್ತೀನಿ ಈಗ ಜಲ್ದಿ ಜಲ್ದಿ ಇದಕ್ಕೀಗ ಅನ್ನ ಮಾಡ್ಕೋತೀನಿ ರೀ. ಮಸ್ತ್ ಅಂತ ಚಿತ್ರಾನ್ನ. ಬಟಾಣಿನೇ ಕೊಟ್ಟಿಲ್ರಿ, ನೀಂದ್ರೆ ಬಟಾಣಿ ತರ್ತಾ.
ಇದು ನೀ ಏನ್ ಮಾಡ್ಲತ್ತೀಗ ಈಗ? ಇದ್ರ ನೀವ್ ಏನ್ ಮಾಡ್ತಿ?
ಚಿತ್ರಾನ್ನ ಮಾಡ್ತೀನಿ ಈಗ. ಇಲ್ಲಿ ಬಟಾಣಿನೂ ತೊಗೊಂಡಿನಿ, ಬಟಾಣಿ ಒಂದು ನೆನಪು ಹಾರ್ಬಿಟ್ಟಿದ್ದೆ ನಾನು. ಮಸ್ತ್ ಈಗ ಚಿತ್ರಾನ್ನ ಮಾಡ್ತೀನಿ, ನೀವಿಬ್ರು ಓದ್ಕೋತ ಕುಂದರ್. ಏನ್ ಹೇಳ್ತೀನಿ?
ಓಕೆ.
ಈಗ ಭಾಂಡ ತಿಗ್ಬೇಕ್ರಿ. ಈಗ ಕಿಲ್ಲು ಅನ್ನಕ್ಕಿಟ್ಟು ಪಟ ಪಟ ಭಾಂಡ ತೊಳ್ಕೊಂಡ್ಬಿಡ್ತೀನಿ, ಆಮೇಲೆ ಉಳ್ಕಿದ ಕೆಲಸ ಮಾಡ್ತೀನಿ.
ಫ್ರೆಂಡ್ಸ್, ಮಮ್ಮಿ ಭಾಂಡ್ಯ ತೊಳಿಲಿ ತಳ, ಥೆಕ್ಲ ತಳ, ಎಡ್ಡು ಮಾಡ್ತಾಳ.
ಈಗ ಜಲ್ದಿ ಜಲ್ದಿ ಭಾಂಡ ತೊಳಿತೀನಿ ರೀ, ಆಮ್ಯಾಗೆಲ್ಲ ತರಕಾರಿ ಅದು ಹೊಳ್ಕೊತೀನಿ ಕುಟ್ಟಿಗೆಸಿಂದ ಸಾಂಬಾರು ಮಾಡೋ ಸಲುವಾಗ, ನಾಳೆ ಸಲುವಾಗ.
ಮಮ್ಮಿ, ನಾಡ್ ಪ್ಯಾಕ್ ಮಾಡ್ಲಾ? ಸಾರಿ, ಮತ್ಲಬ್ ನಾಡ್ ಮಾಡ್ಲಾ? ಅರೆ ಮಮ್ಮಿ, ಮೇರಾ ನನ್ ದೋಸ್ತರಿಗ್ಲ ದೋಸಾ ಭಾಳ ಇಷ್ಟ.
ಅದು ಯಾವಾಗ
ಇಡ್ಲಿನ ಒಯ್ತೀನಿ ಯಾವಾಗ ಬಿ, ದೋಸಾ ಒಯ್ಯಲ್ಲ.
ಊರಿಗೆ ಹೋಗಿ ಬರ್ತೀವಿ ನೋಡ, ಅವಾಗ ಮಾಡಲ್ಲ.
ಯಾ.
ಈಗ ಎಲ್ಲಿ ಮಾಡಿ, ನಮ್ಮ ಟೈಮ್ ಇಲ್ಲ.
अरे मम्मी, कल कुछ मत, कल को नॉर्मल खाना बना लेना एक दिन के लिए, मैं खा लूंगा चुपचाप।
ಮಾಡ್ಕೊತಿರ್ತೀನಿ ಅಪ್ಪ ಮಕ್ಕಳು.
अब कुछ भी बनाओगे ना खा लूंगा, फिश और करेले के अलावा पक्का कुछ भी खा लूंगा, फिश और करेले, बैंगन का भरता भी खा लूंगा बनाओगे तो।
ನೋಡ್ರಿ ಈಗ ಮಸ್ತನತ್ತ ನೋಡ್ರಿ, ಇಲ್ಲಿ ಅನ್ನ ನೋಡ್ರಿ ಎಷ್ಟೊಂದು ರೆಡಿ ಆಗ್ಯದ ಸಖತ್ತಾಗಿ. ಏನಿಲ್ಲ ನೋಡ್ರಿ, ಇವ್ರ ಪಪ್ಪ ಬಂದ್ರಂದ್ರೆ ಊಟನೇ ಮಾಡೋದು ನೋಡ್ರಿ. ನೀರು ಸ್ವಲ್ಪ ಹೆಚ್ಚಿಗೆ ಆಗ್ಬಿಟ್ಟಾವ ಇವತ್ತು. ಆದ್ರೆ ಇವ್ರ ಪಪ್ಪ ಹಿಂಗೆ ಇಷ್ಟ, ನಮಗೆ ಇಷ್ಟು ಇಷ್ಟ ಇಲ್ರಿ ಇದು ಹಿಂಗೆ. ನೋಡ್ರಿ ಈಗ ಉದ್ದಿನ ಬ್ಯಾಳಿ ಏನು ಮಾಡೀನಂದ್ರೆ ಬೀಸ್ಕೊಂಡೀನಿ ನಾನು. ರವೆ ಅವಾಗೆ ನಾನು ನೆನಿಟ್ಟಿದ್ದಲ್ರಿ. ಸೊ ಇದ್ರಾಗ ಏನು ಮಾಡ್ತೀನಿ, ಇದು ಇಟ್ಟು ಉದ್ದಿನ ಬ್ಯಾಳಿ ಹಾಕೊಂಡ್ರಿ ಚಂದನತ್ತ ನೀಟಾಗಿ ತೆಗೆದು, ಹೌದಿಲ್ಲ? ಇದ್ರಾಗ ಒಂದು ಸ್ವಲ್ಪ ತಿನ್ನೋ ಸೋಡಾ ಹಾಕ್ತೀನಿ. ಉಪ್ಪಂತೂ ಹಾಕೀನಿ ನಾನು ಮೊದಲೇ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಇಂಜಿನಿಯರ್ಗಳೇ ಇಂಜಿನಿಯರ್ಗಳು. Wow, first engineer, second engineer, third engineer, first, second, third.
First ಇಲ್ಲ, ಫಸ್ಟ್ ತಾತಾರ, ಸೆಕೆಂಡ್ ಪಪ್ಪ, ಥರ್ಡ್ ನಾ ಇದ್ದೆ.
ಇಂಜಿನಿಯರ್ ಕಮ್ಮಿ ಇಲ್ರಿ ಫ್ರೆಂಡ್ಸ್. ಯಾರಿಗ್ರ ಇಂಜಿನಿಯರ್ಗಳು ಬೇಕು, ಮನೆಗೆ ಏನಾರೇ fan, TV, fridge, cooler, AC, geyser ಏನು ಬಿ ಪ್ರಾಬ್ಲಮ್ ಐತಂದ್ರ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ ಇವ್ರ ಮೂರು ಮಂದಿ.
सीरियस काम है यार, आप ऐसे आप पता है mummy, ये engineer वाला काम नहीं है, ये मैकेनिकल काम है।
हाँ, serious ಕೆಲ್ಸ ಅದ ರೀ friends, serious ಹಾ ಮೆಕ್ಯಾನಿಕಲ್ ಕಾಮ್ ಅದ ರೀ, <laughs> ಮೆಕ್ಯಾನಿಕಲ್ ಕೆಲಸ ಅದ ರೀ.
वो वाला मैकेनिक नहीं जो कार ठीक करता है वो नहीं।
ಸಂತೋಷ.
उससे 1000 गुना बढ़ के।
ಏ ಸಂತೋಷ, ಪೈಲೆ ಫೋಟೋ ತೆಗ್ದಾನ್ರಿ, ಜೂಮ್ ಮಾಡಿ ಮಾಡಿ ನೋಡ್ಯಾನ. ಅದ್ರ ಏನ್ ಕಂಡೈತಿ ನಿಂಗೆ? ಅಂಬಿಕಾ. ಸಂತೋಷ್, ಜರ ಮ್ಯಾಗ ಥೋಪಡ ಮಾಡು.
अरे ये रहने दो पापा, ये रहने दो पापा, ये सही है।
ಸಂತೋಷ್, ನೋಡ್ ಹೇಳ್ತೀನಿ ಮತ್ತೆ ಎತ್ ತಗೊಂಡ್ ಬಿಡ್ತೀನಿ ಇದಕ್ಕ. ಏಯ್, ಏನ್ ಕಂಡೈತಿ ನಿನಗ ಅದು ಹೇಳು.
कॉपर वायर था।
ಏನು ಏನೋ?
ನಿನ್ ಮಾರಿ.
कॉपर वायर था मम्मी।
ಹಿಂಗ್ ವ್ಯಕ್ತಿ ಹಿಂಗ್ ಒಕ್ಕಾಡ್ ಬಿಡ್ತೀನಿ ರೀ ಪೋಚ ವೈದ್ಯಕೇಸಿನ. ನಾ ಹೆಂಗ್ ಕಾಣಿಸ್ಲತ್ತೀನ್ರಿ?
वो देखे आपने मम्मी, जब ये टक टक करता है बीच बीच में ठंड। पापा ने नहीं देखा ये अभी।
देखा है, पापा को भी पहले फोटो भेजा था मैंने।
तो पापा ने भेजा।
ನಿಮ್ಮ ಅಪ್ಪಗೆ ಕಳ್ಸಿನಿ, ನಿಮ್ಮ ಅಪ್ಪ ಗುಡ್ಡ ಸೂಪರ್ ಕಣ್ಣರು ಕಾಣಕತ್ತಿದಿ ಅಂತಂದನ.
ये नहीं समझा पर मुझे इसका पड़ेगा कनेक्शन।
ಇಲ್ಲಿ ಫೋನೇ ಬೇಕಂತ ನೋಡು.
काम करना है उसको, वो फोन ही मांगेगा।
ಇನ್ನೊಂದ್ ಖರೆ ಸಾಲಿದವ್ರ ಕಾಲಾಗ ನಂಗೆ ಸಾಕಾಗ್ಯದ್ರಿ ಫ್ರೆಂಡ್ಸ್. ರೊಕ್ಕ ಕೊಟ್ಟು ಸಾಲಿನೂ ಕಳ್ಸ್ಬೇಕು, ಮತ್ತೆ ಫೋನು ಕೊಡ್ಬೇಕು, ಟ್ಯೂಷನ್ ಕಳಿಸ್ಬೇಕು.
लो, मैं समझ गया पापा क्यों निकाल रहे हैं।
फोन दे दो ना।
पापा, आप ये बाहर निकालोगे ना सीधा।
फोन दे दो ना।
ಸಂತೋಷ್, ಬ್ಯಾಡು.
निकल गया बस।
फोन दे दो ना।
ನೋಡ್ರಿ ಅಂಕಲ, ನಿಮ್ ಮಗ ಇಂಜಿನಿಯರ್ ಆಗ್ಯಾನ್ರಿ. ನಿಮಗ್ ಕನಸಿತ್ತಲ್ರಿ ನಿಮ್ ಮಗ ಇಂಜಿನಿಯರ್ ಆಗ್ಬೇಕಂತ ಕೇಸಿನ ಓದಿ ಬರ್ದು ಇದು ಆಗ್ಯಾನ ನೋಡ್ರಿ. ಈಗ ಇವನು ಆಗ್ಯಾನ್ರಿ ಜೊತೆ ಜೊತೆ ಹಂಗೆ ರೀ.
ನೋಡ್ರಿ, ಫಸ್ಟ್ ಇಂಜಿನಿಯರ್ ನಮ್ಮ ತಾತ, यानी कि ಗ್ರ್ಯಾಂಡ್ ಫಾದರ್. ಸೆಕೆಂಡ್ ಇಂಜಿನಿಯರ್ ನಮ್ಮ ಪಪ್ಪ. ಏ.
टेक।
आराम से, थोड़ा सा कम हंसो, कम हंसो थोड़ा।
उल्टा और कहता प्लस में आ रहा, माइनस में नहीं।
लो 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 लो।
पता को ले ले ले।
ಯಾವ ವಿಡಿಯೋ ಯಾವುದು? ಸಂತೋಷ್ ಹೇಳು, ಸಂತೋಷ್, ಯಾವ್ದು? ದಿಮಾಗ್ ಖರಾಬ್.
ये चूतिया है, इसको कुछ नहीं पता।
ನೋಡ್ರಿ ಹೆಂಗ್ ಮಾಡ್ಕತ್ತಾರ ನೋಡ್ರಿ ನನ್ಗ.
अरे भैंस की।
ಸತ್ತು ಸತ್ತು. मुझे पैसों की जरूरत नहीं है, मैं इसी में खुश हूँ।
बाहर में जाओ।
हाँ, मैं इसी में खुश हूँ, मुझे पैसे नहीं चाहिए, मैं ऐसे ही खुश हूँ।
देख लो, पक्का ना?
हाँ, मुझे कोई जरूरत नहीं पैसों की।
वीडियो बंद होने के बाद।
नहीं, मैं वीडियो में ही बोल रही हूँ, देखो, वीडियो में ही बोल रही हूँ, मुझे कोई जरूरत नहीं है।
वीडियो वो तो कट भी सकता है।
ना, मैं काटूंगी नहीं, मैं इसको डालूंगी बिल्कुल।
मैं देखूंगा।
मुझे भाई, मेरी खुशी ज्यादा इंपॉर्टेंट, मुझे पैसे इतने इंपॉर्टेंट नहीं। अगर पैसे चाहिए होता ना, मैं अपने बाप के घर पे रहती, यहाँ ना रहती आज। ಹೌದಲ್ರಿ ಫ್ರೆಂಡ್ಸ್? ರೊಕ್ಕ ಇಂಪಾರ್ಟೆಂಟ್ ಇಲ್ರಿ, ಹೌದಿಲ್ರಿ? ನನ್ನ ಖುಷಿ, ನನ್ನ ಸ್ವಾಭಿಮಾನ, ಅದು ನಂಗೆ ಭಾಳ ಮುಖ್ಯ ಅದ ರೀ ಫ್ರೆಂಡ್ಸ್. ಹಾಂ, ನೋ.
ಅರೆ ನನಗದ ಇಂಪಾರ್ಟೆಂಟ್.
ನಿಮ್ಮ ಅಪ್ಪ ಎಟ್ ಗಳಿಸ್ಲತ್ತಾರ, ನಾವು ಅದ್ರಾಗೆ ಖುಷಿ ಇರ, ಜಾಸ್ತಿ ಲಾಲಚ್ ಮಾಡೋದು ಜರೂರತ್ತಿಲ್ಲ.
लालच बुरी बला है।
ಹಾಂ, ಯೂಟ್ಯೂಬ್ನಿಂದ ನಮ್ಮ ಸಂಸಾರ ನಡ್ಲಿಕತ್ತಿಲ್ಲ ಫ್ರೆಂಡ್ಸ್.
लेकिन दो पल की खुशी तो मिलती है ना।
ಅನಿಸ್ತದ.
ಏನು ಬೇಕಾಗಿಲ್ಲ ನಮಗೆ. ಯೂಟ್ಯೂಬ್ ಕಡೆಯಿಂದ ನಂಗೆ ಏನು ಗಂಟೆ ಇನ್ಕಮ್ ಆಗಲ್ಲ ಆಗ್ಯದ ನಂಗೆ. ಸೀದಾ ಹೇಳತ್ತೀನಿ, ಅಷ್ಟು ತಲೆ ಔಟ್ ಅಲ್ಲತ್ತ. ನಂಗೆ 3 ತಿಂಗಳೈತಿ, 4ನೇ ತಿಂಗಳು ರನ್ನಿಂಗ್ ಅದ. ಯಾವ ಪೇಮೆಂಟ್ ಇಲ್ಲ, ಮಣ್ಣಿಲ್ಲ, ವ್ಯೂವೇ ಹೋಗಲ್ಲ ಆಗ್ಯಾವ್ರಿ ನಾನು. ಸೊ ನಾ ಯಾಕೆ ಜಾಸ್ತಿ ತಲೆ ಖರಾಬ್ ಮಾಡ್ಕೊಲ್ರಿ? ನನಗೆ ಹೆಂಗೆ ಬೇಕಾದಂಗೆ ವಿಡಿಯೋ ಮಾಡಿ ಹಾಕ್ತೀನಿ ನನ್ನ ಖುಷಿಗೋಸ್ಕರ. ನಾ ಏನ ಸತ್ತಾಗ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸೊಸಿದಾರು ಎಲ್ಲರೂ ವಿಡಿಯೋಸ್ ನೋಡ್ತಾರೆ. ಮತ್ತೇನು ಇವ ಅಂತ ಮಮ್ಮಿ ರೊಕ್ಕ ಬೇಕು, ಅದು ಬೇಕು, ಇದು ಬೇಕು, ಅವೆಲ್ಲ
ನಾ ರೊಕ್ಕ ಬೇಕಂದಿಲ್ಲ.
ಹಂಗಂದೆ. ನೋಡ್ರಿ, ನಮ್ಮ ಕನ್ನಡದಾಗ ಒಂದು ಗಾದಿ ಮತ್ತದ, ತಾಳಿದವನು ಬಾಳಿದವನು ಅಂತ ಕೇಸಿನ.
ಯಾ.
ಜ್ಯಾದಾ ಲಾಲಚ್
अच्छी वाला है.
ಬುರಿ ಬಲಾ ಹೈ.
बुरी बला है.
ಫ್ರೆಂಡ್ಸ, ನಮ್ಮದು ಹೀಟ್ರ್ ಖರಾಬ್ ಆಗ್ಬಿಟ್ಟದ. ಇವ್ರಿಬ್ರು ಕಲ್ತಿಗೆಸಿನ ಅದಕ್ಕೆ ವಾಪಸ್ಸೇ ಖರಾಬ್ ಮಾಡ. ಬರೀ ಬಟನ್ ಇದು ಆಗಲಾಗಿತ್ತು ರೀ, ಅದು ಬಂದ್ ಆಗಲಾಗಿತ್ತು. ಹೀಟ್ರೇ ಚಾಲು ಇತ್ತು. ಸಂತೋಷ ಮತ್ತು ಚಿಕ್ಕಿ ಕಲ್ತಿಗೆಸಿನ ಅದಕ್ಕೆ ಪೂರ ಸತ್ಯನಾಶ ಮಾಡಿಟ್ಬಿಟ್ಟಾರ ನೋಡ್ರಿ. ದನ ಕಾಯರ್ ಒಯ್ದು ಕೇಸಿನ. ಈಗ ನಾ ಚಿಕ್ಕು ಫೋನ್ ಹೊಡ್ಕೋತ ಕುಂತಿದ್ದೀವಿ. ಬಡ ಬಡ ಹೊಳ್ಕೊತೀನಿ ರೀ, ಯಾಕಂದ್ರೆ ಸಾಂಬಾರು ಮಾಡಕ್ಕೆ ಬೇಕು ನಂಗೆ ಬೆಳಗ್ಗೆ ಸಲುವಾಗ. ಮಿಕ್ಕು ಅವ್ರ ಪಪ್ಪ ಇಬ್ರು ಮಕ್ಕೊಂಬಿಟ್ರ. ಈಚಾ ಬತ್ನು ಅಟ್ಟೆ ತಲೆ ಖರಾಬ್ ಮಾಡೋ. ಈಚಾ ಬತ್ ನೋಡ್ರಲ್ಲಿ ಹ್ಯಾಂಗೆ ಕಳ್ದಾರ ಕೋದಿಗಳು. ಇನ್ನೂ ತಲೆ ಔಟ್ ಅಲ್ಲತ್ತದ ನನಗಂತೂ. ಒಂದೊಂದು ಸಲ ಭಾಳ ಅಂದ್ರೆ, ಒಂದೊಂದು ಸಲ ನೋಡ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ತಲೆ ಖರಾಬ್ ಮಾಡ್ಬಿಡ್ತಾರೆ. ಏನಪ್ಪ ಹೇಳು, ರಾತ್ರಿ ಒಂದು ಆಲಕ್ಕೆ ಹೊಂಟ್ರೆ ಭೀ ನೀನು ನಿದ್ದೆ ಬರಲ್ಲ ಆಗ್ಯದ.
3.
ನೋಡಿ, 3ಕ್ಕೆ ನಿದ್ದೆ ಬರಲ್ಲ ಈಗ ಅವನಿಗೆ. ಈಗ 3ಕ್ಕೆ ಮಕ್ಕೋತೀರಿ, ನಮ್ಮ ಮರುದಿನ 3ಕ್ಕೆ ಏಳ್ತೀರಿ. ಇದು ನಮ್ಮ ಕೆಲಸ ರೀ. ಯವ್ ಅಂತ ಮತ್ತೆ.
ನೋಡಿ ಫ್ರೆಂಡ್ಸ್, ಮಮ್ಮಿ ಏನು ಮಾಡ್ಲತ್ತಾಳ?
ತರಕಾರಿ ಕಟ್ ಮಾಡತ್ತೀನಿ ನೋಡ್ರಿ, ಯಾಕಂದ್ರೆ ನಮ್ಮ ಸಾಂಬಾರು ಆಫೀಸಿಗೆ ಕೊಟ್ಟು ಕಳಿಸ್ಬೇಕು, ಸಾಂಬಾರು, ಚಟ್ನಿ ಮತ್ತು ಇಡ್ಲಿ. ಅದಕ್ಕೋಸ್ಕರ ಈಗಿನಿಂತೆಲ್ಲ ಪ್ರಿಪೇರ್ ಮಾಡಿ ಇಡ್ಲತ್ತೀನಿ ನೋಡ್ರಿ, ಬೆಳಗ್ಗೆ ಮಾಡೋ ಸಲುವಾಗಿ ಜಲ್ದಿ ಜಲ್ದಿ.
ಮಮ್ಮಿ ಬ್ಯಾಳೆ ತೊಳಿತಾಳ.
ಏನು ಮಾಡ್ತೀನಿ ಅಂದ್ರೆ, ಬ್ಯಾಳಿ ಈಗ ನಾನು ಕುದಿಸಿ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ್. ಬೆಳಗ್ಗೆ ಎದ್ಬೇಕು ಪಟ್ಟನ್ ಪಾಣೆ ಹುಡ್ಕೋಕಾಲತ್ತದ. ಆಲ್ರೆಡಿ ಟೈಮ್ ನೋಡ್ರಿ ಜಾಸ್ತಿ ಇಲ್ರಿ ಫ್ರೆಂಡ್ಸ್, 1, 1:30 ಆಲಕ್ಕೆ ಹೊಂಟದ. ನಾನು ಚಿಕ್ಕಿ ಕಲ್ತು ಇದೇ ಮಾಡ್ಲತ್ತೀವಿ, ಮೂವಿ ನೋಡ್ಕೋತ ಕುಂತೀವಿ. ನಾನು ಚಿಕ್ಕನ ಕಲ್ತು ಮಿಕ್ಕೋರ್ ಪಪ್ಪ ಇಬ್ರು ಮಕ್ಕೊಂಬಿಟ್ಟಾರ್ರಿ. ಅವ್ರ ಪಪ್ಪ ಯಾವಾಗ ಅವಾಗ ಕೇಳ್ತಾರೆ, ಏನು ನಡ್ಸಿದಿ, ಏನು ನಡ್ಸಿದಿ ಮಾಡಕತ್ತಾನ. ನಾವೊಂದು ನಿನ್ನ ಸಲುವಾಗಿ ಟಿಫಿನ್ ರೆಡಿ ಮಾಡಕತ್ತೀವಿ ಅಂತಂದು, ಯಾಕಂದ್ರೆ ಇಡ್ಲಿ ಅಂದ್ರೆ ಅವ್ರ ಆಫೀಸ್ನಾಗ ಎಲ್ಲರಿಗೂ ಭಾಳ ಇಷ್ಟ ರೀ. ಈಗ ಎಲ್ಲ ಹೊಳ್ಕೊಂಡು ನೋಡ್ರಿ, ಇದ್ರಾಗ ನಾ ಏನೇನು ಹಾಕಿನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ, ಬೀನ್ಸ್ ಹಾಕಿನಿ, ಅವ್ರಿಕಾಯಿ ಹಾಕಿನಿ, ಕುಂಬಳಕಾಯಿ ಹಾಕಿನಿ, ಬದ್ನಿಕಾಯಿ, ಗಜ್ರಿ, ಟಗು ಮೆಣ್ಸಿಕಾಯಿ, ಮತ್ತೇನು ಹಾಕಿನಿ ಚಿಕ್ಕೂನ ಇದ್ರಾಗ, ಸೌಂತಿಕಾಯಿ, ಈಗೆಲ್ಲನೂ ಹಾಕಿ ನೋಡ್ರಿ ಫ್ರೆಂಡ್ಸ್. ಅದು ಇವಕ್ಕೂ ತೊಳ್ಕೊತೀನಿ ರೀ ಇದ್ರಾಗ ಈಗ ಪಟ್ ಪಟ್ಟಿ ಎಕ್ದಮ್ ಜಲ್ದಿ. ನೋಡಿರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ನಾ ಎಂಡ್ನು ಮಾಡತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ವ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮೋರು ತಮ್ಮೋರು ಅನ್ಕೊಂಡು ಬರಕ್ಕೆ ಭಾಳ 4 ದಿನ ಜೀವನ ಅದ. ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅನ್ಕೋತಿ ವ್ಲಾಗಿಗೆ ಎಂಡ್ ಮಾಡ್ತೀನಿ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ರೀ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.